ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ಮಕರ ಸಂಕ್ರಾಂತಿ ಐತಿ. ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೇ ಬಿ ಈ ವ್ಲಾಗ್ ಎಡಿಟ್ ಮಾಡಿ ನಿಮಗೆ ಸಿಗಾಕ ಹಬ್ಬ ಆಗಿ ಹೋಗಿರ್ತೈತಿ, ಬಟ್ ಸ್ಟಿಲ್ ನನ್ನ ಹಬ್ಬದ ವಿಶೇಷನ ನೀವು ಅಕ್ಸೆಪ್ಟ್ ಮಾಡ್ಕೋರಿ ಅಂತ ಹೇಳ್ತೀನಿ. ಸೊ ಈಗ ನಾವು ಬಂದೀವಿ ಬ್ಯಾಂಗ್ಳೂರ್ ಒಳಗೆ. ನಮ್ಮ ಮನೆಯವ್ರ ಅಟೈರ್ ನೋಡ್ರಿ, ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಯಾರು.
ಹೌದು, ಮತ್ತೆ ಸಂಕ್ರಾಂತಿಗೆ ಹಿಂಗ ಇರ್ಬೇಕಲ್ಲ.
<laughs> ಸೊ ಈ ರೀತಿ ಹಾಕೊಂಡಾರು. ನಾನು ಫುಲ್ ಟ್ರೆಡಿಷ್ನಲ್ ಆಗಿ ಆಗೀನಿ. ಫುಲ್ ಅಂದ್ರೆ ಏನು ಭಾಳ ಸೀರೆ ಗೀರೆ ಏನಿಲ್ಲ, ನಾರ್ಮಲ್ ಚೂಡಿದಾರ್ ಹಾಕೊಂಡೀನಿ. ಸೊ ಈ ರೀತಿ ಐತಿ ನನ್ನ ಡ್ರೆಸ್. ಸೊ ನಾವು ಈ ವರ್ಷದ ನಮ್ಮ ಮಕರ ಸಂಕ್ರಾಂತಿ ಹಬ್ಬ ಭಾಳ ಸ್ಪೆಷಲ್ ಆಗೋದೈತಿ, because ನಾವು ಅದನ್ನು ಆದಿಯೋಗಿ ಜೊತೆ ಸೆಲೆಬ್ರೇಟ್ ಮಾಡೋರದೀವಿ.
ಆದಿಯೋಗಿ.
ಸೊ ಹೀಗಾಗಿ ನಾವು ಈಗ ಬಂದೀವಿ ಬ್ಯಾಂಗ್ಳೂರ್ಗೆ. ಇಲ್ಲಿಂದ ನಾವು ಈಗ ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕು. ಸೊ ನಮಗೆ ಯಾವ ಎಲ್ಲಿ ಬಾ ಅಂದರು?
ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಅಂತೇಳಿ ಬಾ ಅಂತ ಹೇಳ್ಯಾರು.
ಹಾಂ, ಸೊ ನಮ್ಮ ಬಸ್ ಐತಿ, ಪಿಕಪ್ ಐತಿ.
ಅಲ್ಲಿಂದ ಪಿಕಪ್ ಐತಿ.
ಸೊ ಹಿಂಗಾಗಿ ನಾವು ಈಗ ಅಲ್ಲಿ ಹೋಗಬೇಕು. ಸೊ ಚಲೋ, ಎಲ್ಲರೂ ಕೂಡಿ ಹೋಗೋನು, ಎಲ್ಲರೂ ಕೂಡಿ ಈ ವರ್ಷದ ಹಬ್ಬ ಆದಿಯೋಗಿ ಜೊತೆ ಸೆಲೆಬ್ರೇಟ್ ಮಾಡೋಣ.
ಮತ್ತ
ಅಲ್ಲೇ ಹೋಟೆಲ್ ಒಳಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈಗ ಕಬ್ಬನ್ ಪಾರ್ಕಕ್ಕೆ ಬಂದೀವಿ.
ಕಬ್ಬನ್ ಪಾರ್ಕ್
ಹುಡ್ಕ್ಯಾಡ್ತನ ಸಾಕಾಗಿ ಹೋತು ಓಡಾಡಿ ಓಡಾಡಿ, because ಅದು ಕಬ್ಬನ್ ಪಾರ್ಕ್ ಕರೆಕ್ಟ್ ಅಲ್ಲಿ ಸೆಂಟ್ರಕ್ ಏನೋ ಪಾಯಿಂಟ್ ಐತಿ.
ಅಲ್ಲೊಂದ್ ಐತಿ, ಅಲ್ಲೊಂದ್ ಐತಿ, ಇಲ್ಲೊಂದ್ ಐತಿ.
ಹಾ ಹಾ ಸೊ ನಮ್ಮ ಜೊತೆ ಈಗ ಯಾರ್ಯಾರೆಲ್ಲ ಬರೋರು ಅದಾರ ಅವರೆಲ್ಲ ಇಲ್ಲಿ ನಿಂತಾರು, ಮತ್ತು ನಾವೇ ಅಲ್ಲಿ ಆ ಕಡೆ ಸೈಡ್ ಎಲ್ಲೋ ಹುಡ್ಕ್ಯಾಡ್ಕೋತ ಕೂತಿದ್ವಿ.
ಮೂರ್ ಮೂರ್ ಎಂಟ್ರೆನ್ಸ್ ಗೇಟ್ ಅದಾವ
ಸೊ ಇಲ್ಲಿ ಭಯಂಕರ ಅಂದ್ರೆ ಭಯಂಕರ ಸಿಗ್ನಲ್ ಅದಾವು. ಎಲ್ಲಾ ಸಿಗ್ನಲ್ ಪಾರ್ ಮಾಡಿ ಬರೋ ತನಕ ಓಡಾಡಿ ಓಡಾಡಿ ಲಾಸ್ಟ್ ಕಡೆಗೆ ಹೆಂಗೋ ಟೈಮ್ ಒಳಗೆ ಬಂದು ಮುಟ್ಟಿದ್ವಿ. ಆಗಳಿಂದ ಏನಾದ್ರು ಫುಲ್ ಗಡ್ಬಡಿ ಮಾಡತ್ತಿದ್ರು, ನಡಿ ಟೈಮ್ ಆಗ್ತದ, ನಡಿ ಟೈಮ್ ಆಗ್ತೈತಿ ಅಂತ.
ನೋಡ್ಲಾ, ಇನ್ನ ಬಸ್ಸ ಬಂದಿಲ್ಲ ಇಲ್ಲಿ.
ಸೊ ಬಸ್ ಬರೋದೈತಿ, ಬಸ್ ಈಗ ವೇಟ್ ಮಾಡಾಕತ್ತೀವಿ. ಜರ್ನಿ ಸ್ಟಾರ್ಟ್ ಆಗೈತಿ. ಸೊ ಈಗ ಕಬ್ಬನ್ ಪಾರ್ಕ್ ಪಾಯಿಂಟ್ ದಿಂದ ಬಿಟ್ಟಿವಿ, ಈಗ ಹೊಂಟಿವಿ ನಾವು ಚಿಕ್ಕಬಳ್ಳಾಪುರಕ್ಕ. ಇಲ್ಲಿಂದ ಮೂರ್ ತಾಸರೆ ಆಗುದೈತೆ ಅಂತ ಹೇಳಾರು.
ಹ್ಮ್ ನಾರ್ಮಲಿ ಟೂ ಅವರ್ಸ್ ಆಕತಿ, ಬಟ್ ಟ್ರಾಫಿಕ್ ಅದು ಭಾಳ ಐತಿ ಇವತ್ತು. ಸೊ ತ್ರೀ ಅವರ್ಸ್ ಬೇಕಂದಾರು.
ಹ್ಮ್
ಹೋದ ಕೂಡಲೇ ಸೀದಾ ಲಂಚ್
ಲಂಚ್ ಟೈಮ್ ತನ ಅಲ್ಲಿ ರೀಚ್ ಆಗ್ತೇವಿ. ಮೂರ್ ತಾಸ್ ಬೇಕಂದಾರ ರೀಚ್ ಆಗಾಕ. ಸೊ ಇನ್ ಮೂರ್ ತಾಸ್ ಏನ್ ಮಾಡೋದು ಬಸ್ನಾಗ? <laughs> ಎಸ್, ಸೊ ಚಲೋ.
ರೀಚಾರ್ಜ್ ಮಾಡ್ಕೋದು, ರೀಚಾರ್ಜ್.
ಜಸ್ಟ್ ರೀಚ್ ಆದ್ವಿ. ಸೊ ಬಂದ ಕೂಡ ಈ ರೀತಿ ನಮ್ಗೆ ಏನು ಕೊಟ್ಟಾರ, ಇದಕ್ಕೆ ಏನನ್ನೋದು ಬ್ಯಾಂಡ್, ಈ ರೀತಿ ಬ್ಯಾಂಡ್ ಕೊಟ್ಟಾರು.
ಬ್ಯಾಂಡ್, ಗೆಸ್ಟ್ ಬ್ಯಾಂಡ್.
ಎಲ್ಲರೂ ಕಾಂಟೆಂಟ್ ಕ್ರಿಯೇಟರ್ಸ್ ಅನ್ನ ಅದಾರು.
ನಾವು ಸ್ಪೆಷಲ್ ಗೆಸ್ಟ್ ಅದೀವಲ್ಲ ಅದಕ್ಕೆ.
ಹಾ, ಸ್ಪೆಷಲ್ ಗೆಸ್ಟ್ ಅದೀವಿ. ಆಮೇಲೆ ಈಗ ಜಸ್ಟ್ sadhguruನು ಲ್ಯಾಂಡ್ ಆದ್ರು. ಭಾಳ ದೂರಿಂದ ನೋಡಿದ್ವಿ, ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ಲಿಲ್ಲ.
ಹ್ಮ್ ಖರೆ ಲೊಕೇಶನ್ ಮಸ್ತ್ ಐತ್ಲ ಚಿಕ್ಕಬಳ್ಳಾಪುರದ ಲೊಕೇಶನ್.
ಹಾ, ಭಾರಿ ಭಾರಿ ಮಸ್ತ್ ಐತಿ. ಎಕ್ದಮ್ ಸೀನರಿ ನೋಡ್ಕೋತ ಬರ್ಬೇಕು. ವಿಂಡೋ ಒಳಗಿನ ಮುಖ ಹೊರಗ ತೆಗ್ಯಕ್ ಆಗಂಗಿಲ್ಲ, ಆ ರೀತಿ ಸೀನರಿ ಐತಿ. ಹೋಪ್ಸು ಇನ್ನ sadhguru ಅವ್ರಿಗೆ ನಾವು ಸಂಜೆಕ ಸಮೀಪದಿಂದ ಭೇಟಿ ಆಗ್ತೇವಿ ಅಂತ ಆಗ್ತೀವಲ್ಲ.
Yes, hope so, hope so. ನೋಡಕ್ ಬರಲ್ಲ ಇವತ್ತು ಲಕ್ಷಾನುಗಟ್ಲೆ ಮಂದಿ ಬಂದಾರು.
ಜೂನ್ ಒಳಗಲ್ಲ ರೀ ಕೊಯಮತ್ತೂರ್ಕ್ ಹೋಗಿದ್ದ.
ಹಾ,
ಸೊ ಜೂನ್ ಒಳಗ ಕೊಯಮತ್ತೂರ್ಕ್ ಹೋಗಿದ್ವಿ. ಈಗ ನೋಡ್ರಿ ಅಗ್ದಿ ಆದಿಯೋಗಿದ ಬ್ಯಾಕ್ ಸೈಡ್ ಅನ್ನ ಅದೀವಿ ನಾವು. ಅಗ್ದಿ ಸಮೀಪ ಐತ್ ನಮಗ. ಭಾರಿ ಖುಷಿ ಆಗತೈತ್ ನನಗ.
ಎಷ್ಟ ಮೇನ್ ಅಂದ್ರ ನ್ಯೂ ಇಯರ್, ಹೊಸ ವರ್ಷ ನಾವು ಇಲ್ಲಿ ಆದಿಯೋಗಿ ಸ್ಟಾರ್ಟ್ ಮಾಡತ್ತೀವಿ.
ಹಾ, ಹೊಸ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ, ಅದನ್ನ ಆದಿಯೋಗಿ ಜೊತೆನ ಇಲ್ಲೇ sadhguru ಅವರ ಸನ್ನಿಧಿದಿಂದ ನಮ್ಮದು ಸ್ಟಾರ್ಟ್ ಆಗತೈತಿ.
ಹಾ,
ಮತ್ ಮೇನ್ ನಂಗೆ ಖುಷಿ ಏನಾಗತೈತಿ ಅಂದ್ರ, ಲಾಸ್ಟ್ ಟೈಮ್ ನಾವು ಕೊಯಮತ್ತೂರ್ಕ್ ವಿಸಿಟ್ ಮಾಡೋದು ಫುಲ್ ಚಂದಂಗೆ ಎಲ್ಲಾ ಪೂರಾ ಎಕ್ಸ್ಪ್ಲೋರ್ ಮಾಡಕ್ ಸಿಕ್ತು ಅಲ್ಲಿದ ಸನ್ನಿಧಿ. ಆಮೇಲೆ ಇಲ್ಲಿ ಈ ಸಲ ಚಿಕ್ಕಬಳ್ಳಾಪುರ ಒಳಗನು ಮತ್ ಚಾನ್ಸ್ ಸಿಕ್ತು.
ರಿಯಲಿ ಬ್ಲೆಸ್ಡ್.
ಹಿಂಗಾಗಿ ಹಾ ಹಿಂಗಾಗಿ ಭಾರಿ ಖುಷಿ ಅನ್ಸಕತ್ತೈತಿ. ಸೊ ನಂಗೆ ಏನ್ ಎಕ್ಸ್ಪ್ಲೇನ್ ಮಾಡಕ್ ಬರೋತ್ ಆಕ್ಚುಲಿ, ಅಷ್ಟ್ ಕೆಟ್ಟ ಖುಷಿ ಆಗೈತಿ. ಸೊ ಚಲೋ, ಈಗ ಇಲ್ಲಿ ಓಕೆ ಊಟ ಆಯ್ತಾನೆ.
ಇದಕ್ಕೆ ಊಟಕ್ಕೆ ಸೀದಾ ನಮಗೆ ಇದಕ್ಕೆ ಕರ್ಕೊಂಬಂದ್ರಿ. ಈಗ ಮೊದ್ಲು ಲಂಚ್ ಟೈಮ್ ಆಗೈತ್ರಣ, ಮೊದ್ಲು ಲಂಚ್ ಮಾಡ್ಕೊಂಡನ.
ಹಾ ಎಸ್, ಊಟ ಮಾಡೋಣ ಈಗ.
ಹ್ಮ್
ರಸಮ್ ಕುಡಿದ್ರಿ, ಮಸ್ತ್ ಆಯ್ತಲ್ಲ.
ನನ್ನ ಫೇವ್ರೇಟ್ ಗೊತ್ತು ರಸಮ್. ಹ್ಮ್ ಒಟ್ಟ ಬಿಡಂಗಿಲ್ಲ.
ಬರ್ರಿ ಊಟ ಮಾಡೋನು. ಊಟದ ಮೆನು ಈ ರೀತಿ ಐತಿ, ಮಸ್ತ್ ಎಕ್ದಮ್ ಹೆಲ್ತಿ ಹೆಲ್ತಿ ಊಟ. ಸೊ ನಮ್ಮವ್ರಂತೂ ಆಲ್ರೆಡಿ ಸ್ಟಾರ್ಟ್ ಮಾಡ್ಯಾರು.
ಹ್ಮ್
ನಾನು ಅನ್ನ ಸಾರದಿಂದ ಸ್ಟಾರ್ಟ್ ಮಾಡತ್ತೀನಿ. ಒಂಥರ ಏನೋ ಮನಸ್ಸಿಗೆ ಭಾಳ ಚಲೋ ಅನ್ಸಾತೈತ್ಲ.
ಹ್ಮ್
ಆ್ಯಕ್ಚುಲಿ ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ ಅಷ್ಟು ಮಸ್ತ್.
ಅದಕ್ಕನ ಡಿವೈನ್ ಪವರ್ ಅಂತಾರ.
ಹ್ಮ್ ಏನೋ ಭಾಳ ಪವರ್ಫುಲ್ ಎನರ್ಜಿ ಇರ್ತೈತಿ ಈ ಪ್ಲೇಸಸ್ ಒಳಗೆ.
ಇಲ್ಲಿ ನೀರ, ಇಲ್ಲಿ ಫುಡ್,
ಆಟೋಮೆಟಿಕ್ಲಿ ಮೈಂಡ್ ಕಾಮ್ ಆಗಿಬಿಡ್ತೈತಿ.
ಹ್ಮ್ ಬ್ಯಾರೆ ಏನು ಥಾಟ್ ಬರಂಗಿಲ್ಲ.
ಹ್ಮ್
ಸ್ಪೆಷಲಿ ದಿವ್ಯ ದರ್ಶನ ಅವ್ರೆ ಕಣ್ಣಾಗಿನ ನೀರ ಬರ್ತಾವ.
ನಂಗೆ ಯಾವಾಗ <laughs> ನಂಗೆ ಯಾವಾಗ ಸಂಜೆ ಆಗ್ತೈತಿ ಮತ್ತೆ ಯಾವಾಗ ಮತ್ತೊಮ್ಮೆ ದಿವ್ಯ ದರ್ಶನ ನೋಡ್ತೀನಿ ಹಿಂಗಾಗೈತಿ. ಹೌದಲ್ಲ?
ಖರೇನ full Excited.
Excited, full excited. Just ಈಗ ನಮ್ದು ಲಂಚ್ ಆಯ್ತು. ಸೊ ಇಲ್ಲಿ ಬಂದಿದ್ಕ ಹೊಸ ಹೊಸ ಜನ ಭೇಟಿ ಆಗಾಕತ್ತಾರ, ಹಿಂಗಾಗಿ ಭಾರಿ ಖುಷಿ ಆಗಾಕತ್ತೈತಿ. ಇವರು ಬ್ಯಾಂಗ್ಳೂರ್ದಿಂದ. ಭಾಳ ಖುಷಿ ಆಯ್ತು ನಿಮಗ್ ಭೇಟಿಯಾಗಿ.
Okay, everyone, we are going to play a game now.
S.
Uh, spoon and uh, berry game.
so actually ನಾವು ಈಗ ನೆಕ್ಸ್ಟ್ ಪ್ರೋಗ್ರಾಮ್ ಹೊಂಟೀವಿ, ಟೆಂಪಲ್ ಟೂರ್. ಅಂದ್ರ ಪೂರಾ ಗುಡಿದ್ ನಮ್ಗೆಲ್ಲ ಟೂರ್ ಮಾಡಿಸ್ತಾರು, ಗುಡಿ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತಾರು.
You would have heard about lemon and spoon, but this is a spoon and berry game.
So ಇಲ್ಲಿ ಅಲ್ಲಿ already ಎಲ್ಲಾ ಕಡೆ ನೋಡ್ಬೋದು, ಫುಲ್ ಜಾತ್ರೆ ಹಿಡ್ದೈತಿ, ಎಲ್ಲಾ ಜನ ಬಂದಾರು, ಫುಲ್ ಗರ್ದಿ ಐತಿ.
If anyone wants to join, please come. So we have uh, three more slots available for this round.
so ನಡೀರಿ ಹೋಗೋಣ ಈಗ.
Coming, okay, Shravya, stand on one track. One more last slot we have in this round. Uh, I think it's taken. You can join the next round. Okay. Akka, quickly, berries also we need to distribute.
ಅದ ಜಾತ್ರೆ ಬಗ್ಗೆ.
Anna, next round, Veeru. Anna, ready. Two, three, go! Slow and steady, slow and steady. Slow and steady. Yes, yes, yes. Anna is doing good, Anna is doing good. Wow, wow, that's, that's.
ಈಗ ಎಲ್ಲ ನಾವು ಮೀಡಿಯಾ ಟೀಮ್ದವ್ರ ಟೆಂಪಲ್ ಟೂರ್ ಮತ್ತ ಇಲ್ಲಿ ಜಾತ್ರೆ ಐತಿ.
Content creators media team.
Media team ಇದ್ದಂಗಲ್ಲ ಮತ್ ನಾವು where also media. So temple tour ಮತ್ತ ಇಲ್ಲಿ ಜಾತ್ರೆ ನಡಿತೈತತ್ತ. ಸೊ ಅದ್ರದ್ದು ಎಲ್ಲ ಗ್ಲಿಮ್ಸ್ ಹಾಕಿರ್ತೀವಿ. ಮಸ್ತ್ ಆಟಗಳು ಅದಾವು, ಹಳ್ಳಿ ಆಟ ಏನಿರ್ತಾವಲ್ಲ ಅವು ಆಟ, ಆಮೇಲೆ ಆ, ತಿನ್ನಾಕ ಉಣ್ಣಾಕ ಮಸ್ತ್ ಎಕ್ದಮ್ ಏನೇನ್ ಐತದೆಲ್ಲ.
ಇಷ್ಟು ದೊಡ್ಡದೈತ್ಲ ಆಕ್ಚುಲಿ ನಾವು ಅವತ್ತ ಬಹಳ
ಆಮೇಲೆ ಇಲ್ಲಿ ನೋಡ್ರಿ ಹೆಸರು ನೋಡ್ರಿ, ಮಲ್ಲಿಗೆ ಮಾತು, ಮಲ್ಲಿಗೆ ಮಾತು ಅಂತ ಎಷ್ಟ್ ಚಂದ ಇಟ್ಟಾರ ಹೆಸರು. ಹೆಸರು ಮಾತ್ರ ಬಾ ಚಂದ ಇಡ್ತಾರೆ ಇವ್ರ ಖರೇನ. ಅಲ್ಲಿ ಕೊಯಮತ್ತೂರ್ದಾಗು ಒಂದ್ಕಿತ ಒಂದಿದ್ದು, ಇಲ್ಲಿನೂ ಒಂದ್ಕಿತ ಒಂದ್ ಹೆಸರು ಇಟ್ಟಾರು. ನೋಡಿದ್ರ ರೆಸ್ಟೋರೆಂಟ್ ಎರಡು ದೊಡ್ಡದೈತಿ. ಯಾರಿಗೆ ಬಾಳ ಸಾತ್ವಿಕ್ ತಿನ್ನೋದ್ ಬೇಡ ಅಂದ್ರೆ ಅವ್ರು ಚಾಟ್ಸ್ ತಿನ್ಬೋದು ಬಂದಿಲ್ಲ.
ಮಲ್ಲಿಗೆ ಮಾತು
ಎಲ್ಲಾರ್ಗಿ ಎಲ್ಲ ವ್ಯವಸ್ಥೆ ಐತೆ. ಸಾತ್ವಿಕ್ ತಿನ್ನೋರು ಸಾತ್ವಿಕ್ ತಿನ್ರಿ. ಅಲ್ಲಿ ಹಿಂದ್ ನೋಡ್ರಿ ಆದಿಯೋಗಿ ಏನ್ ಮಸ್ತ್.
By the way, ಈಗ ಹೋಗಿ ಒಂದ್ ಸ್ವಲ್ಪ ಗ್ಲಿಮ್ಸ್ ತಗೋತಾರ ಅನ್ನತ್ತಿದ್ದೆ ನಾ. ಆಮೇಲೆ ಕತ್ಲಾಕತ್ ನಾವ್ ಸಂಜೆಗ್ ಬರುತ್ತನ.
ಶ್ರೀ, ಇದೇನ್ ಕಾಣತೈತ್ಲ ತ್ರಿಶೂಲ, ಇದಕ್ಕೆ ಮಹಾಶೂಲ ಅಂತಾರ. ಮತ್ತ್ ಇದ ಉದ್ಘಾಟನೆ ಆಗೋದೈತಿ ಇವತ್ತು. ಇದನ್ನ sadhguru ಉದ್ಘಾಟನೆ ಮಾಡೋರ್ದಾರ. ಇಲ್ಲಿ ನೋಡ್ರಿ, ಇವ್ರ ನಮ್ಮ ಹೊಸ ಫ್ರೆಂಡ್, ಮುಂಬೈದಿಂದ ಬಂದಾರ ಇಲ್ಲಿ. ಸೊ ನಮಸ್ತೆ ನಮ್ ವ್ಯೂವರ್ಸ್.
ಅವ್ರಿಗೆ ಕನ್ನಡ ಬರಂಗಿಲ್ಲ, ಕನ್ನಡ नहीं आता ना.
ಇಲ್ಲ, ಹಾ ಹಾ ನೋಡ್ರಿ, ಆಲ್ರೆಡಿ ಕಲತ್ರಿ ಇಲ್ಲಿ ಬಂದ ಕಲತ್ರು already Kannada.
ಚೆನ್ನಾಗಿದೆ.
हम आपको Kannada सिखाएंगे.
So
Please please.
Yes
so okay, अभी तक कैसा लगा एक्सपीरियंस?
बहुत अच्छा लग रहा है, मौसम भी बहुत अच्छा है।
हम्म हाँ,
हाँ, मेन एनवायरनमेंट बहुत अच्छा है.
और शाम को तो और मजा आएगा।
और और बहुत मजा आएगा। तो हम वही बोल रहे थे कि ये ओपनिंग हो रहा है आज, इसको ही महाशूल बोलते हैं।
इसको बोलते, इसको आज इसका ही ये करने का.
अच्छा।
So this temple uh, was uh, consecrated after the Naga temple. So in twenty twenty-three, and in it, so we can now all go to the temple. Please come. Can we all please be together because there's a lot of crowd? So let's just identify each other and stick to the group, okay?
ಆದಿಯೋಗಿದ ಮುಂದೆನೇನ್ ಕಾಣಕತ್ತಲ್ಲ, ಇದು ಯೋಗೇಶ್ವರ ಲಿಂಗ ಮಂದಿರ ಅಲ್ಲ?
ಯೋಗೇಶ್ವರ ಲಿಂಗ.
ಹಾ, ಯೋಗೇಶ್ವರ ಲಿಂಗ ಮಂದಿರ. ಸೊ ಆದಿಯೋಗಿದ ಮುಂದೆನೇನ್ ಕಾಣಕತ್ತೈತಿ, ಇದು ಯೋಗೇಶ್ವರ ಲಿಂಗ ಮಂದಿರ ಅಂತ. ಜಸ್ಟ್ ನಾವು ಒಳಗ್ ಹೋಗಿ ಎಲ್ಲಾ ದರ್ಶನ ಅದು ತಗೊಂಡ್ ಬಂದ್ವಿ. ಭಾಳ ಅಂದ್ರೆ ಭಾಳ.
ಹಾಲು ಹಾಕಿವಿ, ಹಾಲು ಎರೆದಿವಿ.
ಹಾ, ಹಾಲ್ ಎರದ್ವಿ. ಬಟ್ ಅಲ್ಲಿ ಒಳಗ್ ಶೂಟ್ ಮಾಡಕ್ ಅದು ಅಲೌಡ್ ಇಲ್ಲ, ಹಿಂಗಾಗಿ ಏನು ಶೂಟ್ ಮಾಡಿಲ್ಲ. ಭಾರಿ ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು. ಮತ್ತ ಬ್ಯಾಕ್ ಸೈಡ್ ಇಲ್ಲೇ ನಂದಿ ಐತಿ, ಫುಲ್ ದೊಡ್ಡದು ನಂದಿ ಐತಿ.
ಅಲ್ಲಿನೂ ಎಣ್ಣೆ ಹಾಕಿ ಕಿವ್ಯಾಗ ನಾವು ಏನು ಬೇಕಾದ್ ಬಿಡ್ಕೋಬಹುದು.
ಹಾಲಿನ
ಸೊ ಫುಲ್ ಇದನ್ನ ನಡದೈತಿಲ್ಲ ಇವತ್ತು.
ಜಾತ್ರೆ.
ರಿಚುವಲ್ಸ್ ಎಲ್ಲ ಚಲೋ ಚಲೋ ರಿಚುವಲ್ಸ್ ನಡ್ದವು ಎಲ್ಲ. ಒಂಥರ ಡಿವೈನ್ ಫೀಲಿಂಗ್ ಬರತೈತಿ ಎಲ್ಲ. ನಾವು ಎಲ್ಲ ಮಾಡಿವಲ್ಲ ಇವತ್ತು. ಇನ್ನ ಪಂಚಭೂತ ಕ್ರಿಯೆ ಐತಿ ಇನ್ನ. ಫೈನಲಿ ಫೈ ಹಾ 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 ಮತ್ತೊಮ್ಮೆ ಬಂದ್ವಿ ನೋಡ್ರಿ, ಎರಡು ದೊಡ್ಡದೈತಿ.
ಮತ್ತೊಮ್ಮೆ ಮತ್ತೊಮ್ಮೆ ಆದಿಯೋಗಿ ಅಂತ ಬಂದೀವಿ.
ಆಕ್ಚುಲಿ ದೂರಿಂದ ತೋರಿಸ್ತೀವಿ ನಿಮ್ಗೆ ಆಮೇಲೆ ಮತ್ತೆ ಕ್ಯಾಮ್ರಾದಾಗ ಸಾಲತಿಲ್ಲ.
ಕ್ಯಾಮ್ರಾ ಒಳಗ್ ಸಾಲತ್ತೆ ಇಲ್ಲ, ಸಮೀಪ ಬಂದ್ರೆ ಹಿಂಗ ಮಾಡಿ ನೋಡ್ಬೇಕಾಗ್ತೈತಿ.
ಹಾ, ಸೊ ಎಷ್ಟು ಗರ್ದಿ ಐತಿ ನೋಡ್ರಿ ಇಲ್ಲೆಲ್ಲ.
ಸೊ ಹಿಂಗಾಗಿ ತೋರ್ಸಕ್ ಬರಂಗೇ ಇಲ್ಲ.
ಫುಲ್ ಅಂದ್ರ ಫುಲ್ ವೈಬ್ಸ್, ಫುಲ್ ವೈಬ್ಸ್ ಐತಿ, ಫುಲ್ ಗರ್ದಿ. ನಿಮ್ಗೆ ಆ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀವಿ.
ಟೆಂಪಲ್ ಟೂರ್ ಆಯ್ತು. ಈಗ ಸಂಜೆಕ ಐದ್ ಗಂಟೆಕ ಪಂಚಭೂತ ಕ್ರಿಯೆ ಅಂತ ಐತಿ. ಅದಕ್ ಹಾ sadhguru ಅವ್ರ ಜೋಡಿ.
sadhguru ಜೋಡಿ
ಸೊ ನಾನು ವಿನಯ್ ಅವರು ಇಬ್ರು ಅದಕ್ಕ ರಿಜಿಸ್ಟರ್ ಮಾಡಿವಿ. ರಿಜಿಸ್ಟರ್ ಮಾಡೋದು ಅವ್ರವ್ರ ಅಂದ್ರ ಆಪ್ಷನಲ್ ಇತ್ತು, ಏನ್ ಕಂಪಲ್ಸರಿ ರಿಜಿಸ್ಟರ್ ಮಾಡಬೇಕು ಅಂತ ಏನಿರ್ಲಿಲ್ಲ. ಬಟ್ ಇಲ್ಲಿ ತನ ಬಂದೀವಿ, sadhguru ಅವ್ರ ಜೊತೆ ಪಂಚಭೂತ ಕ್ರಿಯೆ ಮಾಡಕ್ ಸಿಕ್ತಂದ್ರ ಎಷ್ಟು ಒಂಥರ ಅದೊಂದ್ ಡಿವೈನ್ ಪವರ್, ಅದೊಂದ್ ಎನರ್ಜಿ ಲೆವೆಲ್ ಬೇರೆ. ಹಿಂಗಾಗಿ ಇಲ್ಲಿ ತನ ಬಂದೀವಿ, ಅದನ್ನ ಮಿಸ್ ಮಾಡೋದ್ ಬೇಡ ಅಂತ ಹೇಳಿ ನಾನು ವಿನಯ್ ಅವರು ರಿಜಿಸ್ಟರ್ ಮಾಡೀವಿ. ಆಲ್ರೆಡಿ ಆನ್ಲೈನ್ ರಿಜಿಸ್ಟರ್ ಮಾಡಿದ್ವಿ. ಸೊ ಅದಕ್ಕ ಈ ರೀತಿ ಅಂದ್ರೆ ಇದು ಹೆಂಗ್ ನಮಗ್ ಟ್ಯಾಗ್ ಕೊಟ್ಟಾರಲ್ಲ, ಸೇಮ್ ಹಂಗ ಇನ್ನೂ ಒಂದ್ ಟ್ಯಾಗ್ ಕೊಡ್ತಾರು ಯಾರ್ಯಾರು ಪಂಚಭೂತ ಕ್ರಿಯೆ ಪೂಜೆಗ್ ಕುಂದ್ರ ಅವ್ರತಾರ ಅವ್ರಿಗೆ. ಮತ್ತ ಇನ್ನೊಂದೇನೋ ಶಾಲ್ ಗತ್ಲೆ ಏನೋ ಕೊಡ್ತಾರ, ಅದನ್ನ ಹೊಚ್ಕೊಂಡ್ ಕುಂದ್ರದಿರ್ತೈತಿ.
ಐದು ಗಂಟೆಗೆ ಸ್ಟಾರ್ಟ್ ಆಗೋದೈತಿ, ಈಗ ಮೂರ್ ಆಗೈತಿನ.
ಸೊ ಹಾ ಸ್ನ್ಯಾಕ್ಸ್ ತಿನ್ಬೋದು.
ಇನ್ನ ನಾವು ಜಾತ್ರೆ ಅಡ್ಡಾಡ್ಬೋದು. ಆಮೇಲೆ ಸ್ನ್ಯಾಕ್ಸ್ ಐತಿನ four to four thirty.
ಹಾ, ಸೊ ಅದನ್ನೆಲ್ಲ ಎಂಜಾಯ್ ಮಾಡ್ಬೋದು. ಬಟ್ ನಾವ <laughs> ಯಾರು ಸಿಗವರಾಗ್ಯಾರ ಆಕ್ಚುಲಿ.
ಆಕ್ಚುಲಿ ಎಲ್ಲಾ ಟೀಮ್ ಮೆಂಬರ್ಸ್ ಆ ಕಡೆ ಈ ಕಡೆ ಕಾಂಟೆಂಟ್ ಕ್ರಿಯೇಟ್ ಮಾಡಕ್ ಹೋಗ್ಬಿಟ್ಟಾರ ಎಲ್ಲಾರು ಬೇರೆ ಬೇರೆ ಕಡೆ. ನಾವು ನಮ್ ನಾವು ನಮ್ ಪ್ರಕಾರ ಮಾಡಾಕತ್ತೀವಿ.
ಆಕ್ಚುಲಿ ಅದು ಆಮೇಲೆ ಭಾಳ ಕಡೆ ಗರ್ದಿ ಆಗ್ತೈತಿ, ಹಿಂಗಾಗಿ ನಾವು ನಮ್ದು ಅದನ್ನ ತಗೊಂಡು ಇಟ್ಕೊಳ್ಳೋನು ಅಂತ ನಾವಿಬ್ರು ಈಗ ಅದನ್ನ ಕಲೆಕ್ಟ್ ಮಾಡಕ್ ಹೊಂಟೀವಿ. ಹೋಗುನು ನಡೀರಿ. ನನಗೆ ಆಕ್ಚುಲಿ ಪಂಚಭೂತ ಕ್ರಿಯೆನೂ ನಿಮ್ ಜೊತೆ ಶೇರ್ ಮಾಡ್ಬೇಕಂತ ಬಹಳ ಆಸೆ ಐತಿ.
ಏನೇನೈತೆ ಪ್ರೊಸೆಸ್ ನೋಡು
ಬಟ್ ನಂಗೆ ಅನ್ಸೋ ಮಟ್ಟಿಗೆ ಅಲ್ಲೇ ಶೂಟ್ ಮಾಡಾಕ ಕೊಡಂಗಿಲ್ಲ ಅಂತ ಹಿಂಗ ಅನ್ಸಾಕತ್ತೈತಿ.
ನೋನು ರೆಸ್ಟ್ರಿಕ್ಷನ್
ನೋಡೋಣ, let's see, ಕೊಟ್ರಂದ್ರ ಟ್ರೈ ಮಾಡ್ತೇನೆ.
ಶೂಟ್ ಮಾಡೇ ಮಾಡ್ತೀವಿ ನಾವು.
ಹಾ,
ಏನ ಏನಂತ?
ನಾನು ಪೇ ಎಲ್ಲಿ ಮಾಡೋದನ್ನ ಬೇಳೆ ಖಾಲಿ ಆಗೈತೆ, ಬೇಳೆ ಇಲ್ಲ.
ಹಾಂ, ಇಲ್ಲ ಆಯ್ತು ನೋಡಿ, ಇಲ್ಲ ಆಯ್ತು ನೋಡಿ ಚಿಟ್ಟಿ. ಹ್ಞೂ, ಫೋನ್ಪೇ ಮಾಡಿಬಿಡು.
ಆಕ್ಚುಲಿ ಭಾಳಷ್ಟು ಸ್ನ್ಯಾಕ್ಸ್ ಅದಾವ, ಬಟ್ ನಾವು ಪಾನಿಪುರಿ ಟ್ರೈ ಮಾಡತ್ತೀವಿ.
ಆ್ಯಕ್ಚುಲಿ ನಮಗಾಗಿ ಅಲ್ಲಿ ಗೆಸ್ಟ್ ಸಾಮಾನು ಸ್ನ್ಯಾಕ್ಸ್ ಬೇರೆ ಐತಿ.
ಐತನ
ಹಾಂ, ಆದ್ರೂ ನಾವು ಸುಮ್ಮ ಒಂದು ಜಾತ್ರೆ, ಹಾಂ ಜಾತ್ರೆ ಬಂದೇವಿ.
ಜಾತ್ರೆ ಎಕ್ಸ್ಪ್ಲೋರ್ ಮಾಡೋದು ಅಂತ ಹೇಳಿ
ಒಂದು ತಿನ್ನೋಣ ಮೊದ್ಲು. ಅದಕ್ಕೆ ಹೇಳ್ತಿದ್ದೆ ನಾನು ಅವ್ರಿಗೆ, ಅದನ್ನ ಹೆಂಗೆ ತಿನ್ನೋದತ್ತಂದು. ಅವ್ರೇನು ಹೇಳಲಿಲ್ಲ ನಂಗೆ.
ನಂಗೆ ಅನ್ಸೋ ಮಟ್ಟಿಗಿದ.
ಆದ್ರೆ ಹಂಗಂಗೆ ಅಷ್ಟೇ
ಹ್ಮ್
ಇದನ್ನಾದ್ರೂ ಹಾಕೊಂಡು ತಿನ್ನೋದಿರ್ಬೋದು.
ಇದ ಇದ್ರೊಳಗೆ ಹಾಕ್ಬೇಕಾ?
ಹ್ಞೂ
ಆಮೇಲೆ ಸ್ವೀಟ್ ನೀರ ಖಾರ ನೀರ ಎರಡೂ ಕೊಟ್ಟಾರ.
ಹಾಂ,
ನಮ್ಗೆ ಹೆಂಗೆ ಇಂಟ್ರೆಸ್ಟ್ ಆಯ್ತು ಹಂಗ.
ಹಲ್ ಮೊದ್ಲ ನೀನು ಇದನ್ನದಾವ, ಕ್ರಿಟಿಕಲ್ ಅದಾವ. ಚಲೋ ಐತಿ.
ಅದು ಸ್ಕ್ರೀನ್ ಕಾಣ್ತದ.
ಹಾಂ,
Adiyogi and Yogeshwar Linga in the times to come,
ಎಲ್ಲರೂ ತಂದಾರ.
Adiyogi will inspire many generations to take up yoga.
ಕೈ ಪೂರ ಮ್ಯಾಲೆ
My gratitude, Sadhguru, for bringing these to us.
ಬಾತ್ ಬಾತ್.
ನೋಡ್ತದ ನಮ್ದು determination.
Personally, the visit here today completes a spiritual
please ಬರಬಾರ್ದಪ್ಪ, please. ಒಂದ್
ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮಃ ಶಿವಾಯ.
sadhguru ಸನ್ನಿಧಿಯಲ್ಲಿರುವ ಎಲ್ಲ ಗೋವುಗಳು ದೇಸಿ ತಳಿಗಳಾಗಿವೆ. ಅಳಿವಿನಂಚಿರೋ ನಮ್ಮ ದೇಸಿ ತಳಿಗಳನ್ನು ಸಂರಕ್ಷಿಸೋ ಮಹತ್ವದ ಕಾರ್ಯದ ಭಾಗವಾಗಿ ಇಂದು ಕೆಲವು ಅದ್ಭುತ ತಳಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇವೆ. ಸದ್ಗುರುಗಳು sadhguru ಸನ್ನಿಧಿಯ ವೀರೇಶನಿಗೆ ಗೌರವಾರ್ಪಣೆಯನ್ನ ಮಾಡಿದರು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಅರ್ಧ ಜನನೇ ಹೇಳ್ತಾ ಇದ್ದಾರೆ.
ನಮಸ್ಕಾರ.
ನಮ್ಮ ಈ ಕಾರ್ಯಕ್ಕೆ ಕಾರ್ಯಕ್ರಮ ಆರಂಭ ಆರಂಭಿಸೋಕೆ ಮುಂಚೆ ನಮ್ಮ ರೈತರು ಈ ವರ್ಷದ ಮೊದಲ ಫಸಲು ತಗೊಂಡ್ಬಂದಿದ್ದಾರೆ. Virgins. So, once you left your body, all this nonsense means nothing. But unfortunately, this is going on, but this is a civilization. This is a civilization focused towards liberation. Liberation is not somebody's idea. It is a longing. Chandrachud Shiva Shankara Parvati Ramana Ninage Namo Namo.
Shiva Shankara Parvati Ramana ನಿನಗೆ ನಮೋ ನಮೋ.
ಮನಸ್ಸು ಓಡಿದೆ, ಸುಖವ ಹುಡುಕಿ ಅಲೆದಿದೆ, ಜೀವನದ ಅರ್ಥವರಿಯದೆ. ಅಲೆ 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 ಮನಸ್ಸು ಓಡಿದೆ, ಸುಖವ ಹುಡುಕಿ ಅಲೆದಿದೆ, ಜೀವನದ ಅರ್ಥವರಿಯದೆ.
ದೇಹಮಂಗಲಂ ಮನೋಮಂಗಲಂ ಆತ್ಮಮಂಗಲಂ.
Access to the deepest innards of creation.
ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ದಂಗಿರೋಣ.
ಮತ್ತು ಊಟನೂ ಕೊಟ್ಟಾರು. ಈಗ ಅಲ್ಲೇ ಊಟ ಮಾಡ್ಕೋತ ಕೂತ್ರೆ ಭಾಳ ಲೇಟ್ ಆಗ್ತೈತಿ. ನಮಗಿನ್ನ ಮುಟ್ಟಕ್ ಮೂರು ತಾಸು ಬೇಕು ವಾಪಸ್ ಬ್ಯಾಂಗ್ಳೂರ್ಗೆ. ಸೊ ಇಲ್ಲೇ ಊಟ ಕೊಟ್ಟಾರು. ಸೊ ಗಾಡ್ಯಾಗನ ಊಟ ಮಾಡ್ಕೋತ ಹೋಗ್ಬೇಕು.
ಇದೊಂಥರ ಮಜಾನ ಬೇರೆ. ಪ್ರಸಾದ ಯಾವಾಗಲೂ ಪ್ರಸಾದ ಅಲ್ಲ, ಮಿಸ್ ಮಾಡಕ್ ಆಗಂಗಿಲ್ಲ. ಪ್ರಸಾದದ ಟೇಸ್ಟ್ ಹೇಳುವಂಗ ಇರಂಗಿಲ್ಲ, ಕೇಳುವಂಗ ಇರಂಗಿಲ್ಲ.
ಹ್ಮ್ ನೀವು ಕುರ್ತಿ ಮೇಲೆ ಜಾಕೆಟ್ ಹಾಕೊಂಡು ಒಂಥರ
ಒಂಥರ ನಾದಾನ ಇದ್
ಕಾಮಿಡಿ ಕಾಣತ್ತದ, ಫ್ರಾಕ್ ಹಾಕೊಂಡಂಗ.
ಈಗ ಇದ್ರ ಮೇಲೆ ನಾ ಕ್ಯಾಪ್ ಹಾಕೊಂಡ್ರೆ ಇನ್ನೂ ಕಾಮಿಡಿ ಆಗ್ಬಿಡುತ್ತೆ.
ಎಲ್ಲಾರು ಹೊಳ್ಳಿ ಹೊಳ್ಳಿ ನಿಮ್ನ ನೋಡ್ತಾರ.
ಯಾವ ಪ್ರಾಣಿ ಇದೆ ತಂದು
ಬಿಸಿ ಬಿಸಿ ಐತಲ್ಲ.
ಖರೆ ಬಿಸಿ ಬಿಸಿ ಐತ್, ಮಸ್ತ್ ತಿನ್ ಜಲ್ದಿ.
ಹ್ಮ್ ಚಲೋ, ನಾನು ತಿಂತೀನಿ.
Correct time, perfect time. ನಮ್ಮೆಲ್ಲ ಹೀರೋಗಳು ಇಲ್ಲೇ ಕುಂತಾರ. ಮಂಜು ಬರತ್ತ.
ಜಸ್ಟ್ ಬಂದು ಹೋಟೆಲ್ಗೆ ರೀಚ್ ಆದ್ವಿ. ಎಷ್ಟು ಗಂಟೆ ಆಗೈತೆ ಅಂದ್ರೆ ಹನ್ನೆರಡು ಗಂಟೆ ಆಗೈತಿ. ಸೊ ಅಲ್ಲಿಂದ ಇಲ್ಲಿ ಬರಾಕನ ಭಾಳ ಹೊತ್ತು ಹಿಡೀತು. ಆದ್ರೆ ಭಾರಿ ಮತ್ತು ಭಾರಿ ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು. ಅಂದರೆ ಹೇಳಕ್ಕೆ ವರ್ಡ್ಸ್ ವರ್ಡ್ಸ್ ಇಲ್ಲ, ಆ ಪರಿ ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು. ಎಲ್ಲನೂ ನಾನು ಎಷ್ಟು ಆಗ್ತದಷ್ಟು ನಿಮ್ಮ ಜೊತೆ ಶೇರ್ ಮಾಡೋಕೆ ನಾನು ಟ್ರೈ ಮಾಡೀನಿ. I hope so ನಿಮಗೂ ಈ ವ್ಲಾಗ್ ಲೈಕ್ ಆಗೈತೆ ಅಂತ ಅನ್ಕೊಳಕತ್ತೀನಿ. ನಮಗಂತೂ ಒಂಥರ ಜನವರಿ ತಿಂಗಳದಿಂದನ ಒಂಥರ ಒಂದು ಡಿವೈನ್ ಪವರ್ ಅನ್ಬೋದು ಅಥವಾ ಒಂದು Life changing experience ಅನ್ಬೋದು.
life changing experience.
ಅದು ಅನುಭವಿಸೋಕೆ ಸಿಕ್ತು, ಎಕ್ಸ್ಪೀರಿಯನ್ಸ್ ಮಾಡೋಕೆ ಸಿಕ್ತು. ಹಿಂಗಾಗಿ ಭಾರಿ ಮಸ್ತ್ ಅನ್ಸ್ತು. ಅದೆಲ್ಲರ್ಕಿಂತ ಮಸ್ತ್ ಅಂದ್ರೆ sadhguru ಇದ್ದರು ಇವತ್ತು. ಲಾಸ್ಟ್ ಟೈಮ್ ನಾವು ಕೊಯಮತ್ತೂರ್ಗೆ ಹೋದಾಗ sadhguru ಅಲ್ಲಿ ಇರಲಿಲ್ಲ, ಅವ್ರು ಯು ಎಸ್ ಎಗೆನೋ ಹೋಗಿದ್ರು.
ಹ್ಮ್
ಬಟ್ ಈ ಸಲ ಇಲ್ಲಿ ಚಕ್ ಚಿಕ್ಕಬಳ್ಳಾಪುರ ಒಳಗೆ ಈ ಕಾರ್ಯಕ್ರಮಕ್ಕಂತನ ಬಂದಿದ್ರು. ಹಿಂಗಾಗಿ ನಮಗೂ ಭೇಟಿ ಆಗಕ್ಕೆ ಸಿಕ್ತು.
ಎಕ್ದಮ್ ಸಮೀಪದಿಂದ ನೋಡಿರಿ.
ಸೊ ಅದೊಂದು ಭಾಳ ದೊಡ್ಡ ಖುಷಿ ಆಯಿತು. ಸೊ ಹೀಗಾಗಿ ಭಾರಿ ಮಸ್ತಿತ್ತು. ಏನು ಏನು ಹೇಳಿ ವರ್ಡ್ಸ್ ಸಾಲಂಗಿಲ್ಲ, ಆ ಪರಿ ಆಗೈತೆ ನನಗಂತೂ. ಯಾವ ರೀತಿ ಹೇಳೋದಂತ ಗೊತ್ತಿಲ್ಲ. ಎಲ್ಲ ಮೂಮೆಂಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡೋಕೆ ನಾನು ಟ್ರೈ ಮಾಡೀನಿ. I hope so ನೀವು ಈ ವ್ಲಾಗನ್ನು ಎಂಜಾಯ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೆ ಹ್ಯಾಪಿ ಮಕರ ಸಂಕ್ರಾಂತಿ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ, because ನನಗೂ ಭಾಳ ಜೋರು ನಿದ್ದೆ ಬರತೈತಿ, ಟಯರ್ಡ್ ಆಗಿವಿ ಮುಂಜಾನೆಯಿಂದ. ಸೊ ಚಲೋ, ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.